ನಮಸ್ತೆ ಕರ್ನಾಟಕ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಆಡ್ತಿದ್ದೀನಿ solo versus squad ranked match. ಅಯ್ಯ, ಇಳಿತಿದ್ದಂಗೆ ಒಬ್ಬ ಬಂದೇ ಬಿಟ್ನಲ್ರಿ ಎನಿಮಿ. ನನ್ನ ಮಗ ನೋಡೋಣ ಬನ್ನಿ, ಯಾವುದೋ ಒಂದು ಸಿಕ್ಕಿದೆ ಗನ್ನು. ಹಬ್ಬ ಬಿತ್ತು ನೋಡಿ, ಹೆಡ್ ಶಾಟು ಸೈಕಾಗಿ ಬಿತ್ತು ಗೈಸ್ ಹೆಡ್ ಶಾಟು. ನೀವು ಇನ್ನೂ ವೀಡಿಯೋಗೆ ಯಾರ್ಯಾರು ಲೈಕ್ ಹಾಕಿಲ್ಲ, ಮೊದಲು ಲೈಕ್ ಹಾಕಿ. ಮತ್ತು ಯಾರ್ಯಾರು ಏನಾರು ಅನಿಸಿದ್ದ ಕಮೆಂಟ್ ಮಾಡಿ ಗೈಸ್. ಓಕೆ, ಹೆಂಗೋ ಗೊತ್ತಿಲ್ಲ, ಇಳಿತಿದ್ದಂಗೆ ಒಂದು ಹೆಡ್ ಶಾಟಿಂದ ಕಿಲ್ ಆಗಿಬಿಡ್ತು. ಒಂದು ಕಿಲ್ ಕಂಪ್ಲೀಟ್ ಆಗಿದೆ. ಪೀಕಲ್ಲಿ ಇನ್ನೂ ಎನಿಮಿಗಳಿದ್ದಾರೆ, ಅವ್ರನ್ನೆಲ್ಲ ಒಂದು ಕಡೆಯಿಂದ ಒಬ್ಬೊಬ್ರನ್ನೇ ಮತ್ತು ರಶ್ ಮಾಡ್ಕೊಂಡು ಎಲ್ಲರನ್ನೂ ಕಿಲ್ ಮಾಡೋಣ ಬನ್ನಿ. ಪೀಕ್ ಮನೆ ಒಳಗೆ ಹೋಗೋಣ. ಫಸ್ಟು ಇಲ್ಲಿ ಒಂದು ಚೋಟ ಸಿಕ್ತು, ಚೋಟ ತಗೊಂಡೆ. ಅಯ್ಯೋ ರಾಮ, ಬಂದೇ ಬಿಟ್ನಲ್ಲೋ.
ಬಾಸ್ನ welcome ಮಾಡ್ರು.
Welcome ಮಾಡೋಣ ಮಾಡೋಣ. ಬಾಸ್ನ ಸೂಪರಾಗಿ welcome ಮಾಡಬೇಕು ಗೈಸ್. ಯಾವ ಥರ welcome ಅಂತ ಒಂದು ಸ್ವಲ್ಪ welcome ಜೊತೆಗೆ ಬೇರೆ ಬೇರೆ ಚಪಾತಿಗಳೆಲ್ಲ ಕೊಡೋಣ. ತಿನ್ನೋ ಮಗ. ಇವನಾಗಕ್ಕೆ ಬಂದ ಪೀಕಿಗೆ ಬಾಸು, ಆದರೆ ಎಮ್ ಟೆನ್ನಲ್ಲಿ ತಿಂದಲ್ಲ ಮಗ, ಗೂಸೋ ಗೂಸು. ಬಾಸ್ನ ಚೆನ್ನಾಗೇ welcome ಮಾಡಿದ್ದಾಯ್ತು. ಒಂದು ಕಿಲ್ ಆಗಿದೆ, ಪ್ಲಸ್ ಎರಡು ಕಿಲ್ ಆಗಿಬಿಡ್ತು. ಬಾಸ್ನು ಸೂಪರಾಗಿ welcome ಮಾಡಿದ್ದೀವಿ. ಇನ್ನೂ ಒಬ್ಬರು ಇನ್ನು ಬಾಸ್ಗಳನ್ನೆಲ್ಲ welcome ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಇನ್ನೂ ಒಬ್ರನ್ನ welcome ಮಾಡೋಣ ಬನ್ನಿ. ಯಾರು ಬರ್ತಾರ ನೋಡೋಣ. ಓ ಅಣ್ಣ ಅಲ್ಲ, ಅಣ್ಣಂದ್ರು. ಒಬ್ಬೊಬ್ಬೊಬ್ಬೊಬ್ಬ ಬಿತ್ತು ಒಬ್ಬನ ಹೆಡ್ ಶಾಟು. ತಿನ್ನೋ ಮಗ ತಿನ್ನೋ. ನನ್ನ ಅಜ್ಜಿ
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನನ್ನ ಹತ್ರಕ್ಕೆ ಬರ್ತಾ ಇದೆಯಾ? ಅದು ಅದು ಇಬ್ಬರು ಬರ್ತವ್ರಣ್ಣ. ಇನ್ನೊಬ್ಬ ಎಲ್ಲೋದ? ಇನ್ನೊಬ್ಬ ಇಲ್ಲೇ ಎಲ್ಲ ಹೋಗಿರ್ತಾನೆ, ಇಲ್ಲೇ ಇರ್ತಾನೆ. ರಿವೈ ಗಿವೈ ಕೊಡೋಕೆ ಹೋಗ್ತಿರ್ತಾನೆ. ನೋಡೋಣ ನೋಡೋಣ ತಿನ್ನು ತಿನ್ನು. ಅಯ್ಯೋ ಹೆಡ್ ಶಾಟ್ ಸೈಕಾಗಿ ಬಿತ್ತು ಮಾತ್ರ. ನೀವು ಮಾತ್ರ ವೀಡಿಯೋಗೆ ಲೈಕ್ ಹಾಕ್ತೀರಿ ಗೈಸ್. ಒಂದು ಲೈಕು ಶೇರು ಕಮೆಂಟ್ಸು ಮಾಡ್ತಾಯಿರಿ ಗೈಸ್. ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಅಲ್ಲೇ ಎಷ್ಟು ಕಿಲ್ ಆಗಿದೆ ಅಲ್ಲೇ? ಐದು ಕಿಲ್ ಆಗ್ಬಿಡ್ತು ಗೈಸ್. ಅಣ್ಣಂದ್ರು ಅಣ್ಣಂದ್ರು ಇಲ್ಲಿ ಪೀಕಿಗೆ ಬರ್ತವ್ರೆ ಅಣ್ಣ. ಪೀಕು ಈಗ ನನ್ನ ವರ್ಷದಲ್ಲಿರೋದು ಏನು ಹೇಳು? ಪೀಕ್ ಈಗ ನಂದು. ಈ ಪೀಕಿಗೆ ಬಾಸ್ ಹೇಳು, ನಾನೇ ಪೀಕಿಗೆ ಬಾಸ್ ಕಣೋ, ನಾನೇ ಪೀಕಿಗೆ ಬಾಸು. ತಗೊಳ್ರು ಸ್ಕ್ರೀನ್ಶಾಟು, ಚೆನ್ನಾಗಿದೆ.
ನಿಮಗೋಸ್ಕರ ಎಡಿಟ್ ಮಾಡಿ ಹಾಕ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನು ಇಲ್ಲಿಗೆ ನನಗೆ ಒಂದು ಆಸೆ ಗೈಸ್, ಯಾಕಂತಂದರೆ ರ್ಯಾಶ್ಟರ್ಗಳೆಲ್ಲ ಮೇಲೆ ಈ ಪೀಕ್ ಮೇಲೆ ಯಾವ ಥರ ಹೋಗೋದು ಅಂತ ಗೊತ್ತಿರಲಿಲ್ಲ. ಒಂದು ವೀಡಿಯೋ ನೋಡಿದೆ ಈ ಥರ ಗ್ಲೋವಲ್ ಹಾಕ್ಬೇಕು ಅಂತ ಗೊತ್ತಾಯಿತು. ಒಂದ್ಸಲಿ ಯಾರು ಇಲ್ಲಿ ಪೀಕಲ್ಲಿಗೆ ಯಾರು ಎನಿಮಿಗಳು ಬಂದಿಲ್ಲ, ಅದಕ್ಕೋಸ್ಕರ ಒಂದ್ಸಲಿ ಈ ಗ್ಲೋವಲ್ ಹಾಕೊಂಡು ಟ್ರೈ ಮಾಡೋಣ. ಮೂರು ಗ್ಲೋವಲ್ ಈ ಥರ ಹಾಕೈತೆ. ಇಲ್ಲಿ ಮೂರು ಗ್ಲೋವಲ್ ಹಾಕಾದ್ಮೇಲೆ ಜಂಪ್ ನಿಧಾನಕ್ಕೆ ಕ್ಲೀನಾಗಿ ಹಿಂಗೆ ಜಂಪ್ ಕೊಟ್ಟರೆ ಅದ್ರ ಮೇಕ್ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಇನ್ನೊಂದು ಗ್ಲೋವಲ್ ಹಾಕ್ಬಿಡೋಣ ಗೈಸ್, ಯಾಕೆಂದರೆ ಸರಿ ಅಲ್ಲ. ಇನ್ನೊಂದು ಗ್ಲೋವಲ್ ಹಾಕಾಯಿತು, ಅದು ಒಂದ್ಸಲಿ ಆಯಿತು, ಅದು ಜಂಪ್ ಆಯಿತು ಆಗಲಿಲ್ಲ, ಅದಕ್ಕೋಸ್ಕರ ಇನ್ನೊಂದು ಗ್ಲೋವಲ್ ಹಾಕ್ತೆ. ಇನ್ನೊಂದು ಗ್ಲೋವಲ್ ಹಾಕಿ ನಿಧಾನಕ್ಕೆ ಹಿಂಗೆ ಹೋದರೆ ಅಯ್ಯೋ ಅಯ್ಯೋ ಗ್ಲೋವಲ್ ಶೀಲ್ ಬಿಡ್ತೈತೆ, ಮೇಕ್ ಹೋಗ್ಬೇಕು ಬೇಗ ಹೋಗ್ಬೇಕು ಬೇಗ ಬೇಗ ಕಷ್ಟ. ಐಸ ಫೈನಲಿ ಗೈಸ್ ಪೀಕ್ನ ಸೀಕ್ರೆಟ್ ಪ್ಲೇಸ್ ಈ ಮೇಕೆ ಬಂದ್ಬಿಟ್ಟು ನನಗಂತೂ ತುಂಬ ಖುಷಿ ಆಗ್ತಿದೆ. ನಾನು ಇದೇ ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿರೋದು, ಜಾಸ್ತಿ ಮೇಕೆಲ್ಲ ಬರ್ತಾ ಇರಲಿಲ್ಲ, ಈ ಥರ ಟ್ರೈ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಕ್ಬೇಕು ಗೈಸ್ ಎಮೋಟು, ಇಲ್ಲಿಗೆ ಬಂದ್ಮೇಲೆ ಎಮೋಟ್ ಹಾಕ್ದಲ್ಲೇ ಇರೋಗಾತ.
ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ.
ಇಲ್ಲೊಂದು ಕುರ್ಚಿ ಇರೋದು, ಏ ಈ ಸಲ ಯಾಕೋ ಕುರ್ಚಿ ಇಲ್ಲ, ಇರಲಿ ಬ್ಯಾಡ್ ಲಕ್. ಅಯ್ಯೋ ಕುರ್ಚಿಯಲ್ಲಿ ಇಲ್ಲಿ ನೋಡು, ತಮ್ಮ ಬಂದ, ತಮ್ಮ, ಐ ತಮ್ಮ ತಿನ್ನೋ ತಿನ್ನೋ ಮಜೆ.
ನಾನು ಸರ್ವತ್ರ ಸರ್ವಸ್ವತಂತ್ರನಾದ ಪ್ರಮುಖ ರಾವಣ.
ಓ ತಮ್ಮ ನನಗೆ ಹೊಡಿತು ನೋಡು, ನಾನು ಕಾಣಿಸ್ತಿಲ್ಲ ಅನ್ಕಂಡೆ. ನಿನ್ನ ತಮ್ಮ ನಿನ್ಗೆ ಕೊಡ್ತೀನಿ ನೋಡು ಮಂಜ, ಐ ತಗೋ ಹೆಡ್ ಶಾಟ್.
ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚೆಂಡಾಡಬಲ್ಲ, ದಂಡು ದಾಳಿಗಳಿಗೆ ಮೊಂಡ ನಾಯಕನಾದ ಗಂಡೆದೆಯ
तो देखो ट्रेनिंग में इस पुतले को हेडशॉट मार।
ನಿನ್ನ ಅಜ್ಜಿ ನೀನು ಇಲ್ಲೇ ಬಿಟ್ರೆ ಇಲ್ಲೇ ಯಾರನ್ನ ರಿವೈ ಎತ್ಕೊಂಡ್ಬಿಡ್ತೀಯಾ ಬಂದ. ಹಾಂ ಅವನೊಬ್ಬೇ ಇದ್ದಿದ್ದು ಅನ್ಸುತ್ತೆ, ಮೋಸ್ಟ್ಲಿ ಪೀಕಿಗೆ ವಿಸಿಟ್ ಮಾಡಿದ್ದ ಅನ್ಸುತ್ತೆ. ನನ್ ಕೇಳ್ಬರ್ರು, ಏನು ಮಾಡಲ್ಲ, ನನಗೆ ಹೊಡೆಯಕ್ಕೆ ಬರ್ತೀರಾ ನನ್ನ ಮಕ್ಳ.
ತಂಡಗಳನ್ನೇ ಚೆಂಡಾಡಬಲ್ಲ
ಎಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಗಂಡರ ಗಂಡನಾದ ಪ್ರಚಂಡ ರಾವಣ.
ಇಲ್ಲಾರು ಪೀಕಿಗೆ ಬಾಸ್ ಯಾರು? ಈಗ ನಾನೇ ಪೀಕಿಗೆ ಬಾಸು. ಇಲ್ಲಿ ಯಾವರ್ನ ಎಂಟ್ರಿ ಇಲ್ಲ, ಓನ್ಲಿ ನನ್ನ ಎಂಟ್ರಿ ಮಾತ್ರ. ನಾನೇ ಇಲ್ಲಿ ಕಿಂಗು.
ಪ್ರಚಂಡ ರಾವಣ.
ಓ
ಆಕ್ಚುಲಿ ಚೆನ್ನಾಗಿರೋದು.
ಝೋನು ನಾನೇ ಕಿಂಗು ಅಂತ ಝೋನ್ ಬೇರೆ ಕವರ್ ಹಾಕಿದ್ದೆ. ಎರಡು ಹೊಡಕ್ಕೆಲ್ಲ ಝೋನ್ ಬಂದೆ, ಹೋಗ್ಬೇಕು ಸುಮ್ಮನೆ ಮುಂದಕ್ಕೆ ಇರಲಿ. ನಾನು ಈಗ ಓ ಅಣ್ಣ ಪೀಕಿಂದ ಓಡ್ಬತ್ತವನೇ. ಅಲ್ಲ ಅಣ್ಣ ಅಲ್ಲ ಅಕ್ಕಯ್ಯ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಅಯ್ಯೋ ಅಕ್ಕಯ್ಯ ತೀರಕ್ಕಯ್ಯ ಒಂದು ಸ್ವಲ್ಪ ಕಡುಬು. ಓ ಅಕ್ಕಯ್ಯ ಕಡುಬು ತಿಂತಲ್ ತಡಿ ಈಗ. ಇದೊಂದು ಎಂಥದ್ದು ಹಾಕಿದ್ದೀನಿ, ಯಾವುದೋ ಹೊಸದು ಎಂಥದ್ದು ಬಂದಿದೆ, ಏನೋ ಗೊತ್ತಿಲ್ಲ ಇದು. ಓ ಅಕ್ಕ ಚುಚ್ಕೊಂತವಳೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಅಯ್ಯೋ ನಿನ್ನ ಝೋನೊಳಗಿದ್ರೆ ಚುಚ್ಕೊಂತಿ ಸಾಯಿ ನಿನ್ನ ಏನು. ಅಯ್ಯೋ ಝೋನಲ್ಲೇ ಬರ್ತಾ ಇದೆ ಗೈಸ್. ಅಲ್ಲೇ ಈ ಕಿಲ್ಗಳು ಮಾತ್ರ ಏಳ ಏಳಾಗಿದ್ದಾವೆ ಕಿಲ್ಲು. ಮೋಸ್ಟ್ಲಿ ಈ ಸಲ ವಿನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ವೀಡಿಯೋನ ಕೊನೆವರೆಗೂ ನೋಡಿ ವಿನ್ ಆಗ್ತೀನ ಇಲ್ವಾ ಅಂತ. ಮತ್ತು ವಿಡಿಯೋ ಹೆಂಗಿತ್ತು ಅಂತ ಪ್ಲೀಸ್ ಗೈಸ್ ಕಮೆಂಟ್ ಮಾಡಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ದೀರಾ ಅಂತ ತೋರಿಸ್ತಿದ್ದೆ. ಒಬ್ಬ ಅಣ್ಣ ಸಬ್ಸ್ಕ್ರೈಬ್ ಇರಲಿ ಇಲ್ಲಿ
ಯಾರೋ ಅದು? ಏ.
ಇಲ್ಲಿ ನೋಡ್ರು ಅಣ್ಣ, ಅವು ಡ್ರಾಪ್ ಲೂಟ್ ಮಾಡ್ತವನೆ. ಡ್ರಾಪು ಲೂಟ್ ಮಾಡಿ ಲೂಟ್ ಮಾಡು, ತಿಂತೀಯ ಯಾವುದೇ ಕಡ್ಬ. ಓಹ್ ತಿಂತೀಯ ದಡಿ ಕಡುಬುಗಳು, ಬಿಸಿ ಬಿಸಿ ಕಡುಬುಗಳು. ಅಬ್ಬಬ್ಬಬ್ಬಬ್ಬ. ಓ ಅಣ್ಣ, ಫಸ್ಟು ನೇಡಾಕಿ ಟ್ರೈ ಮಾಡೋಣ. ನೇಡು ಹಾಂ ಹಾಕ್ತೆ. ಇಲ್ಲ, ನೇಡು ಮಿಸ್ ಆಯಿತು ಗಾಯ್ಸ್, ಇದು ಸ್ವಲ್ಪ ಈ ಕಡೆ ಬಂದ್ಬಿಡ್ತು ಅನ್ಸುತ್ತೆ, ಅದಕ್ಕೆ ನೇಡು ಮಿಸ್ ಆಗ್ಬಿಡ್ತು. ಬೇಡ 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 ಬೇಡ. ಓ ಅಣ್ಣ ಅಣ್ಣ ಬೇರೆ ಕಡೆಗೇನೇನೋ ಹೋಗಕ್ಕೆ ಸ್ಕೀಮ್ ಹಾಕ್ತವನೆ, ಗ್ಲೋ ಎಲ್ಲ ಹಾಕಂಡ ಏನೋ ಸ್ಕೀಮ್ ಹಾಕ್ತಾವ ಇರಂಗಿದ್ದಾನೆ. ಅದೆಂಥದ್ದು ಬಿಡೋದು ಬೇರೆ ಇಲ್ಲ ಗಾಯ್ಸ್, ಬಿಡೋದಿದ್ದೀರಿ ಬಿಟ್ಬಿಡ್ವಿ. ಓ ಅಣ್ಣ ಮೇಕ್ ಹೋಗ್ತಾನೆ, ಹೊಡಿಬೇಕು. ಓ ಅಣ್ಣ ಎಲ್ಲೋ ಹೋಗಕ್ಕೆ ನೋಡ್ತವನೆ, ಅಣ್ಣನ್ನ ಕಳಿಸ್ಕೊಡೋಣ ಬನ್ನಿ, ಇಲ್ಲಾಂದ್ರೆ ತಪ್ಪಿಸ್ಕೊಂಬಿಡ್ತಾನೆ. ಅಯ್ಯೋ ಹೋದ ಅನ್ಸುತ್ತೆ ಗುರು. ಥೋ ನಾನು
Surprise!
ಅಯ್ಯೋ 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 ಏನೋ ಇಲ್ಲೇ ಹುಷಾರಲ್ಲೇ, ಗ್ಲೋಲ್ ಆಗ್ತೆ. ಎರಡು ನಿಮಿಷಕ್ಕೆ ಬಾಯಿಗೆ ಬರ್ಸ್ಬಿಟ್ಟಿದ್ದಲ್ಲೋ.
ಬರೀ ಇಂಥದೆಯಾ?
ನಾನು ಮೇಕ್ ಹೋದೆ ಅನ್ಕೊಂಡಲ್ಲೋ, ಜಳ್ಳು ಅಂದ್ಬಿಟ್ನಲ್ಲೋ. ನೀನು ಹೋದೆ ಅನ್ಕೊಂಡು ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ. ಒಂದು ಕಿಲ್ ಮಿಸ್ ಆಗ್ತಿತ್ತು, ಇರಲಿ. ನನ್ನ ಕೈಲೆಲ್ಲ ಚೆನ್ನಾಗಿ welcome ಮಾಡಿಸ್ಕೊಂತಿದ್ರ, thank you. ಹಂಗೆ welcome ಮಾಡಿಸ್ಕೊಂತಿರ್ರಿ. ಹಂಗೆ ಎಲ್ಲರೂ ಬಂದ್ಬಿಟ್ಟು ಈ ಗನ್ನಿಗೆ ಗುರಿ ಆಗ್ರಪ್ಪ ಬೇಗ. ಇನ್ನೂ ಎಷ್ಟು ಜನ ಇದ್ದಾರೆ ಗೈಸ್? ಇನ್ನು ಮೂರು ಜನ ಅಂದರೆ ಇನ್ನಿಬ್ಬರು ಇದ್ದಾರೆ ಅಷ್ಟೇ ಗೈಸ್. ಇನ್ನಿಬ್ಬರು ಇಲ್ಲೇ ಎಲ್ಲ ಕಳ್ಳೆಪುರಿ ಆಟ ಆಡ್ತಿರ್ತಾರೆ. ಅವ್ರೇನಾದ್ರು ಡುಯ್ಯೋ ಆಗಿದ್ರೆ ಮಾತ್ರ ನನ್ನ ಕತೆ ಮುಗಿ ಟೈಮ್ ಇರೋದು ಐತೆ. ಆದರೆ ರಶ್ ಮಾಡೋದು ಮಾತ್ರ ಕಷ್ಟ ಇದೆ ಗೈಸ್. ಮೋಸ್ಟ್ಲಿ ಬೇರೆ ಸಪ್ ಸಪ್ರೇಟ್ ಟೀಮ್ ಆದರೂ ಒಬ್ಬನ ಸಿಗ್ದ, ಅಣ್ಣ ಸಿಕ್ತಾ, ಓ ಯಾಕ ಓ ಹೆಡ್ ಶಾಟ್ ಬೀಳಿಲ್ಲ ಅಂದರೂ ಟೀಮೇ ವೈಪೌಟ್ ಆಗೋತ್ತಲ್ಲ ಗೈಸ್. ಟೀಮೇ ವೈಪೌಟು ಹೊಡೆದಿದ್ದ ಶಾಟಿಗೆ. ಮೋಸ್ಟ್ಲಿ ಇಬ್ಬರು ಜಗಳಾಡ್ತಿದ್ರು ಅನ್ಸುತ್ತೆ, ಅಲ್ಲೊಬ್ಬ ಇದ್ದಾನೆ ಅನ್ಸುತ್ತೆ. ಅಲ್ಲಿಗೆ ಹೋಗ್ಬಿಡೋಣ ಬನ್ನಿ, ಹೆಂಗಾರ ಹೋಗಿ ಅಲ್ಲಿಗೆ ಹೋಗ್ಬಿಡೋಕು. ಹಾಂ ಅಲ್ಲಿಗೆ ಹೋಗಿ. ಓ ಅಣ್ಣ ಊಕಂಗಣ್ಣ, ಏನಣ್ಣ ಏನೇನೋ ಸ್ಕೀಮ್ ಆಗ್ತಿದ್ಯಾ? ಅಯ್ಯೋ ಒಂದು ಎರಡು ಶಾಟ್ ಬೀಳ್ತಿಲ್ಲ, ಏನಣ್ಣ ಏನೇನೋ ಸ್ಕೀಮ್ ಆಗ್ತವನೆ. ಓ ಫಸ್ಟು ಏನಾದ್ರು ಒಂದು ನಾವು ಒಂದು ಪ್ಲ್ಯಾನ್ ಮಾಡೋಣ. ಇರಾನೇ ಒಬ್ಬ ಆರಾಮ ಹುಡ್ಕ ಗುರು, ಯಾಕೆ ಟೆನ್ಷನ್ ಅಲ್ವಾ?
Yes.
ಸಾಯಿ ನನ್ನ ಮಗನೇ. ಇಲ್ಲ ಸಾಯ್ತಾ ಇಲ್ವಲ್ಲ ಗುರು, ಏನು ಮಾಡೋದು? ಮಾಸ್ಟರ್ ಟ್ರಕ್ ಬೇರೆ ಬಂತು, ಟ್ರಕ್ ಬಂತಲ್ಲ ಇನ್ನೇ ನನ್ನ ಮಗನ ಗುದ್ಸೋದು, ನಾವು ವಿನ್ ಆಗೋದು ಅಷ್ಟೇ. ಅಯ್ಯೋ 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 ಝೋನ್ ಒಳಗೆ ಹೋದೆ, ಝೋನ್ ಒಳಗೆ ಹೋದೆ ನಾನು. ಅಯ್ಯೋ ಗುದ್ದು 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 ಬುಸ್ ಡಮಾರ್ ಡಮ್ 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 ಡಮಾರ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಗೈಸ್, ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ. ಬುಯ ಆಯಿತು. ಸೋಲೋ ವರ್ಸಸ್ ಸ್ಕ್ವಾಡ್ ವೀಡಿಯೋಗಳು, ಕಾಮಿಡಿ ವೀಡಿಯೋ ವೀಡಿಯೋಸ್ಗಳು, ಆ್ಯಕ್ಷನ್ ವೀಡಿಯೋಸ್ಗಳು ಬರ್ತಾ ಇರ್ತವೆ. ಅಲ್ಲೇ ಪ್ಲಾಟಿನಮು ಅಂದರೆ ನಾನು ಇನ್ನೂ ಜಾ ರ್ಯಾಂಕ್ ಪುಷ್ ಮಾಡ್ದಿಲ್ಲ ಗೈಸ್. ಈ ಸೋಲೋ ವರ್ಸಸ್ ಸ್ಕ್ವಾಡ್ ಹಾಕೊಂಡ್ರೆ ಸುಮ್ಮನೆ ಯಾವಾಗಲೂ ರ್ಯಾಂಕ್ ಪುಷ್ ಆಗಲ್ಲ. ಒಂದೊಂದು ಸಲ ಅವರೇ ಎಲ್ಲರೂ ಒಂದೇ ಸಲ ಬಂದರೆ ನಮ್ಮನ್ನಂತೂ ಚಿನ್ನಿ ಚಿತ್ರನ ಬುಂದಿ ಮೊಸರನ್ನ ಮಾಡಿಬಿಡ್ತಾರೆ. ಹಂಗಾರು ಹತ್ತು ಕಿಲ್ಲಾಗಿದೆ. Thank you guys.